ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಒಬ್ಬ ವ್ಯಕ್ತಿಯಲ್ಲ, ಒಬ್ಬ ಶಕ್ತಿ ಅನ್ನುವುದನ್ನು ಕುಮಟಾದಲ್ಲಿ ನಡೆದ ಜೆಡಿಎಸ್ ಸದಸ್ಯತ್ವ ಅಭಿಯಾನ ಸಮಾವೇಶದಲ್ಲಿ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಈಗಲೂ ಸೂರಜ್ ನಾಯ್ಕ್ ಸೋನಿಯ ಮೇಲೆ ವಿಶ್ವಾಸ ಇಟ್ಟ ಕಾರ್ಯಕರ್ತರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೂರಜ್ ಅಣ್ಣನನ್ನ ಶಾಸಕನಾಗಿ ನೋಡಬೇಕು ಎನ್ನುವ ಒಂದೇ ಅಭಿಲಾಷೆಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ಅಭೂತಪೂರ್ವ ಯಶಸ್ಸಿಗೆ ಕಾರಣೀಕರ್ತರಾಗಿದ್ದಾರೆ. ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ ಸೂರಜ್ ನಾಯ್ಕ್ ಸೋನಿ ಅವರನ್ನ ಅದ್ದೂರಿ ಮೆರವಣಿಗೆಯೊಂದಿಗೆ ಬೈಕಿನಲ್ಲಿ, ರಿಕ್ಷಾದಲ್ಲಿ, ಕಾಲ್ನಡಿಗೆಯಲ್ಲಿ ಜಯಘೋಷದೊಂದಿಗೆ ಪಟ್ಟಣದ ಪುರಭವನಕ್ಕೆ ಕರೆತಂದಿದ್ದಾರೆ. ಯಾವ ಚುನಾವಣಾ ಸಮಾವೇಶಕ್ಕೂ ಕಡಿಮೆಯಾಗದಂತೆ ಇಂದಿನ ಸಮಾವೇಶ ಯಶಸ್ಸು ಕಂಡಿದೆ. ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೃಹತ್ ಹಾರದೊಂದಿಗೆ ಹಾಗೂ ಹಾಲಕ್ಕಿ ಸಮಾಜದ ಸಾಂಪ್ರದಾಯಿಕ ಪ್ರತಿಬಿಂಬವಾದ ಸುಗ್ಗಿ ತುರಾಯಿ ತೊಡಿಸಿ 60 ಹಳ್ಳಿ ಗೌಡರು ಸ್ವಾಗತಿಸಿದ್ದಾರೆ. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗಣ್ಯರೊಡಗೂಡಿ ನಿಖಿಲ್ ಕುಮಾರಸ್ವಾಮಿಯವರು ನೆರವೇರಿಸಿದ್ದಾರೆ. ನಂತರ ಸೂರಜ್ ನಾಯ್ಕ್ ಸೋನಿಯವರು ಅವರ ಮೇಲೆ ವಿಶ್ವಾಸ ಇಟ್ಟು ಆಗಮಿಸಿದ್ದ ಅಭಿಮಾನಿಗಳನ್ನು ನೋಡಿ ಭಾವುಕರಾಗಿ ಮಾತನಾಡಿ, ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು, ತಮ್ಮೆಲ್ಲ ಕಷ್ಟಗಳನ್ನು ಬದಿಗೊತ್ತಿ ತಾವೆಲ್ಲ ಇಲ್ಲಿಗೆ ಬಂದಿದ್ದು ನಿಮ್ಮೆಲ್ಲರ ಪ್ರೀತಿಗೆ ಚಿರಋಣಿ ಎಂದರು. ನನ್ನ ಚುನಾವಣೆಯ ಸಂದರ್ಭದಲ್ಲಿಯೂ ನಾನು ಇದೇ ರೀತಿ ಪ್ರೀತಿ ವಿಶ್ವಾಸ ಕಂಡಿದ್ದೆ. ಆದರೆ ನನ್ನ ಅಲ್ಪಮತದ ಸೋಲಿನ ನಂತರವೂ ಈಗಲೂ ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನುವುದನ್ನು ಸಾಬೀತುಪಡಿಸಿದ್ದೀರಿ. ಮುಂದಿನ ದಿನಗಳಲ್ಲೂ ನಿಮ್ಮ ಸಹಕಾರ ಹೀಗೆ ಇರಲಿ ಎಂದರು. ಕಳೆದ ಚುನಾವಣೆಯ ಸೋಲಿನ ಕುರಿತು ಮಾತನಾಡಿ, ಮೊದಲ ಸುತ್ತಿನಲ್ಲಿ ಸ್ವಲ್ಪ ಹಿನ್ನಡೆ ಕಂಡರೂ ನಂತರ ಕೊನೆಯ ಸುತ್ತಿನವರೆಗೂ ಹೆಚ್ಚಿನ ಅಂತರ ಕಾಯ್ದುಕೊಂಡು ಬಂದಿದ್ದೆ. ಗೆಲುವು ಘೋಷಣೆ ಕೂಡ ಆಗಿತ್ತು. ಆದರೆ ನಂತರ ನನಗೆ ಅಲ್ಪಮತದ ಸೋಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದಾಗ ನಿರುತ್ತರನಾಗಿದ್ದೆ. ಆತ್ಮೀಯರ ಸಲಹೆಯ ಮೇರೆಗೆ ಕಾನೂನು ಮೊರೆ ಹೋಗಿದ್ದೆ. ಇನ್ನೂ ನಿರ್ಧಾರ ಹೊರಬರಲಿಲ್ಲ. ಹೀಗಾಗಿ ನನಗೆ ಅನ್ಯಾಯವಾಗಿದೆ ಅನ್ನುವುದು ಎಲ್ಲರಿಗೂ ಮನದಟ್ಟಾಗಿದೆ ಎಂದರು. ಪರೋಕ್ಷವಾಗಿ ಶಾಸಕ ದಿನಕರ್ ಶೆಟ್ಟಿ ಕುರಿತು ಮಾತನಾಡಿ, ಜೆಡಿಎಸ್ನಲ್ಲಿ ಎಲ್ಲ ಅನುಕೂಲವನ್ನು ಪಡೆದು ಶಾಸಕರಾದರು. ತಾನು ಬೆಳೆದರೆ ವಿನಃ ಪಕ್ಷವನ್ನು ಬೆಳೆಸಲಿಲ್ಲ. ಪಕ್ಷವನ್ನು ಬದಿಗಿಟ್ಟು ಬೇರೆ ಪಕ್ಷಕ್ಕೆ ಹೋದರು. ಪಕ್ಷಕ್ಕಾಗಿ ಹಗಲಿರುಳು ದುಡಿದು ಪಕ್ಷದ ಸಲುವಾಗಿ ಜೈಲುವಾಸ ಅನುಭವಿಸಿದರೂ ಪಕ್ಷ ನನಗೆ ಟಿಕೆಟ್ ನೀಡಲಿಲ್ಲ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿ ಹೊರಬಂದಾಗ ನನಗೆ ಧೈರ್ಯ ತುಂಬಿ ಪಕ್ಷದಲ್ಲಿ ಅವಕಾಶ ನೀಡಿ ಮುನ್ನಡೆಸಿದವರು ಕುಮಾರಣ್ಣ ಅವರು. ಹೀಗಾಗಿ ನಾನು ಜೀವನ ಪರ್ಯಂತ ಅವರ ಸೇವಕನಾಗಿ ಇರುವುದಕ್ಕೆ ಇಷ್ಟಪಡುತ್ತೇನೆ. ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗಬೇಕು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಬೇಕು ಎನ್ನುವುದೇ ನನ್ನ ಆಸೆ ಮತ್ತು ಆ ದೇವರಲ್ಲಿ ಪ್ರಾರ್ಥನೆ ಎಂದರು. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಹೊನ್ನಾವರ ಕುಮಟಾ ಕ್ಷೇತ್ರದಲ್ಲಿ ಸಂಘಟನೆಗೊಳಿಸುವುದು ನನ್ನ ಉದ್ದೇಶವಾಗಿದ್ದು, ನಿಮ್ಮೆಲ್ಲರ ಸಹಕಾರ ಇರಲಿ ಎಂದರು.
ನೀನು ಯುವ ನಿನ್ ಪರವಾಗಿದ್ದಾರೆ, ನೀನು ಮುಂದೋಗು, ನಿನ್ ಜೊತೆ ನಾವಿರ್ತೀವಿ. ಹಾಗೆ ಇದ್ದಾರೆ, ಇವತ್ತವರೆಗೂ ಹಾಗೆ ಇದ್ದಾರೆ. 23ರಲ್ಲಿ ಬಹುಶಃ ನಾನು ಗೆಲ್ತೀನಿ ಅಂತ ಭಾವನೆ ಏನಾಗಿತ್ತೆ ಅದು. ನಾನು ಗೆಲ್ತೀನಿ ಅಂತ ಭಾವನೆ ಇದ್ರೆ ನಾನು ಗೆದ್ದೋಗ್ಬಿಡ್ತಿದ್ದೆ. ಅದು ಕುಮಾರಣ್ಣ ಕೊಟ್ಟಂತ ಸಹಕಾರ ಇವತ್ತು 30-35 ಸಾವಿರಕ್ಕೆ ಒಂದು ಸಂದರ್ಭದಲ್ಲಿ ಮತಗಳು ಈ ಪಕ್ಷಕ್ಕೆ ಬಂದಂಥದ್ದು. ಆದರೆ 18 ಚುನಾವಣೆಯಲ್ಲಿ 16-16,500 ಇದ್ದಂಥದ್ದು. ನಿಮ್ಮೆಲ್ಲರ ಆಶೀರ್ವಾದದಿಂದ, ಕುಮಾರಣ್ಣನ ಆಶೀರ್ವಾದದಿಂದ ಈ ಪಕ್ಷ 59,000 ಮತಕ್ಕೆ ಹೋಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಕಾರಣ. ಕೇವಲ 676 ಮತದಲ್ಲಿ ನಾವು ಸೋಲು ಅನುಭವಿಸ್ಬೇಕು. ಅದು ಸೋತ ಮೇಲೆ ಪಕ್ಷನ ಬಿಡ್ತಾ ಇಲ್ಲಲ್ಲ, ನನ್ನ ಬಿಡ್ತಾ ಇಲ್ಲಲ್ಲ, ಅದೇ ನಮಗೆ ಸಮಾಧಾನ.
ನಿಖಿಲ್ ಕುಮಾರಸ್ವಾಮಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಇವತ್ತಿನ ಕಾರ್ಯಕ್ರಮ ನೋಡಿ ಬೆರಗಾಗಿದ್ದೇನೆ. ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದೇನೆ. ಉಳಿದ ಕಡೆ ಒಂದೆಡೆ ಮೆರವಣಿಗೆಯಲ್ಲಿ ನಾಯಕರು ಸಾಗಿದರೆ ಜನರು ಅವರಷ್ಟಕ್ಕೆ ಅವರು ಸಾಗುತ್ತಾರೆ. ಆದರೆ ಇಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನನ್ನ ಸೂರಜ್ ನಾಯ್ಕ್ ಅವರು ಮಾತನಾಡಿಸುವ ರೀತಿ, ಅವರು ಸ್ಪಂದಿಸುವ ರೀತಿ ನೋಡಿ ಬೆರಗಾಗಿದ್ದೇನೆ. ಒಂದು ವಾರದಿಂದ ಮಳೆ ಸುರಿಯುತ್ತಿದೆ ಎಂದು ಕೇಳಿದ್ದೆ. ಆದರೆ ಇಂದು ಸೂರ್ಯನ ಉದಯವಾಗಿದೆ. ಅಂದರೆ ಸೂರಜಣ್ಣನ ಉದಯಕ್ಕೆ ಪ್ರಕೃತಿಯ ಆಶೀರ್ವಾದವೂ ಸಿಕ್ಕಿದೆ ಎಂದರು. ಸೂರಜಣ್ಣ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಆ ಪ್ರೀತಿಯನ್ನ ಉಳಿಸಿಕೊಂಡಿದ್ದಾರೆ. ಚುನಾವಣೆಯಲ್ಲಿ ಕೇವಲ ಅಂಕೆಗಳಿಂದ ಸೋಲಾಗಿದೆ, ಆದರೆ ಇದು ಅವರ ಗೆಲುವಾಗಿದೆ ಎಂದರು. ಅಷ್ಟೇ ಅಲ್ಲದೆ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಮುಂದೇನಾಗಬಹುದು ಎನ್ನುವ ಗೊಂದಲ ನಿಮ್ಮಲ್ಲಿ ಇರಬಹುದು. ಆದರೆ ಸ್ಪಷ್ಟವಾಗಿ ಹೇಳುತ್ತೇನೆ, ಇನ್ನೂ ಸಮಯ ಇದೆ. ಪಕ್ಷ ಸಂಘಟನೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಸೂರಜಣ್ಣನಿಗೆ ಅವಕಾಶ ಸಿಕ್ಕೇ ಸಿಗುತ್ತದೆ. ಅವರಿಗೆ ವಿಶೇಷ ಸ್ಥಾನಮಾನ ಕೊಟ್ಟು ಪಕ್ಷ ಅವರನ್ನ ಮತ್ತು ಅವರ ಬೆಂಗಾವಲಾಗಿ ನಿಂತಿರುವ ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿ ಜನಸೇವೆ ನಿರ್ವಹಿಸಿದ ವೀಣಾ ಸೂರಜ್ ನಾಯ್ಕ್ ಅವರನ್ನು ಗೌರವದಿಂದ ನೋಡಿಕೊಳ್ಳುತ್ತೇವೆ ಎಂದು ಪರೋಕ್ಷವಾಗಿ ಮುಂದಿನ ಚುನಾವಣೆಯಲ್ಲಿ ಕುಮಟಾ ಹೊನ್ನಾವರ ಕ್ಷೇತ್ರದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸೂರಜ್ ನಾಯ್ಕ್ ಸೋನಿ ಕಣಕ್ಕೆ ಇಳಿಯಲಿದ್ದಾರೆ ಎನ್ನುವ ಭರವಸೆ ನೀಡಿದರು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಹೆಸರಿನಲ್ಲಿ ಅಭಿವೃದ್ಧಿಹೀನ ಆಡಳಿತದ ಕುರಿತು ಮಾತನಾಡಿ, ಮೀನುಗಾರರ ಸಮಸ್ಯೆ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತು ಮುಂದಿನ ದಿನಗಳಲ್ಲಿ ಸ್ಪಂದಿಸಲಾಗುವುದು ಎಂದರು. ಮುಂಬರುವ ಪಂಚಾಯತ, ಜಿಲ್ಲಾ ಪಂಚಾಯತ, ತಾಲೂಕಾ ಪಂಚಾಯತ್ ಚುನಾವಣೆಗೆ ಪಕ್ಷದ ಕಾರ್ಯಕರ್ತರು ಸಿದ್ಧರಾಗಬೇಕು ಎಂದರು. ಅಲ್ಲದೆ ಸೂರಜಣ್ಣ ಅವರು 59,000 ಮತಗಳನ್ನು ಪಡೆದು ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಕೇವಲ ಫೋನಿನ ಮುಖಾಂತರ ಸದಸ್ಯತ್ವ ನೋಂದಾಯಿಸದೆ ಅಧಿಕೃತವಾಗಿ ಫಾರಂ ತುಂಬುವ ಮೂಲಕ ಕನಿಷ್ಠ 20,000 ಸದಸ್ಯರನ್ನ ನೋಂದಾಯಿಸುವ ಜವಾಬ್ದಾರಿ ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಮೇಲಿದೆ ಎಂದರು. ಹಲವು ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಹಲವು ಮುಖಂಡರು ಪಕ್ಷ ಸೇರ್ಪಡೆಗೊಂಡರು. ಸಭೆಯಲ್ಲಿ ಮಾಜಿ ಸಚಿವರಾದ ಆನಂದ ಅಸ್ನೋಟಿಕರ್, ಮಾಜಿ ಶಾಸಕರಾದ ವೀರಭದ್ರಪ್ಪ ಹಾಲರವಿ, ಬಾಲರಾಜ್ ಗುತ್ತೇದಾರ್, ಉದಯ್ ಶೆಟ್ಟಿ, ಗುರುರಾಜ್ ಹುಣಸಿಮರದ, ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಶ್ಮಿ ರಾಮೇಗೌಡ, ವಕ್ತಾರರಾದ ಶ್ರೀಮತಿ ಪೂರ್ಣಿಮಾ, ರೋಷನ್ ಬಾಬಾಜಿ, ಮಹಿಳಾ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಮೋಹಿನಿ ನಾಯ್ಕ್, ಮುಖಂಡರಾದ ಉಪೇಂದ್ರ ಪೈ, ಸಿಜಿ ಹೆಗಡೆ, ಟಿಟಿ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟ್ಕಾರ್, ಯೋಗೀಶ್ ನಾಯ್ಕ್, ರತ್ನಾಕರ್, ಎನ್ಎಸ್ ಹೆಗಡೆ, ಶ್ರೀಮತಿ ವೀಣಾ ಸೂರಜ್ ನಾಯ್ಕ್ ಸೇರಿದಂತೆ ಸ್ಥಳೀಯ ಮುಖಂಡರು, ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತ ಬಂಧುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಬಳಿಕ ಕುಮಟಾ ಕೋನಳ್ಳಿ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಶ್ರೀ ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ಪಾಲ್ಗೊಂಡ ಜಗದ್ಗುರುಗಳ ಆಶೀರ್ವಾದ ಪಡೆದರು. ಅಲ್ಲದೆ ಕುಮಟಾ ಕ್ಷೇತ್ರದಲ್ಲಿ ಜನರೊಂದಿಗೆ ಜನತಾದಳ ಸದಸ್ಯತ್ವ ಅಭಿಯಾನ ಆರಂಭಕ್ಕೂ ಮುನ್ನ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಕುಮಟಾ ಮಿರ್ಜಾನ್ ಶಾಖಾದ ಶ್ರೀ ಪರಮಪೂಜ್ಯ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದ ಪಡೆದರು.